ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಕನಕಗಿರಿ ಭುವನೇಶ್ವರಿ ಮೆಡಿಕಲ್ಗೆ ಹೊಂಟೀವಿ ಸ್ನೇಹಿತರೆ. ಹಂಗಾಗಿ ಔಷಧಿ ತರಕ್ಕೆ ಹೊಂಟೀವಿ. ಅಲ್ಲಿ ಯಾವ ಥರ ಔಷಧಿ ಅದಾವ ಅನ್ನೋದು ಎಲ್ಲ ತೋರಿಸ್ತೀನಿ ನಿಮ್ಗೆ ಹೋಗಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಎಣ್ಣೆ ಬಗ್ಗೆ ತೋರಿಸ್ತೀನಿ ನಿಮ್ಗೆ. ಎಣ್ಣೆ ಯಾವ ಥರ ಅದಾವ, ಯಾವ ಬರ್ತಂತಂದೇಳಿ ಎಲ್ಲ ತೋರಿಸ್ತೀನಿ. ಏಯ್
ಏ ಗಾಡಿ ತೋರ್ಸ್ಬೇಕು ಮುಂದೆ ರೋಡ್ ಅಂತ ತೋರಿಸಿದ್ರೆ.
ಗಾಡಿ ಹೊಂಟೈತೆ ಕಾಣ್ತಲ್ಲ ನೋಡ್ರಿ, ಹೊಂಟಿವಿ.
ಹಾ, ಗಾಡಿ ತೋರ್ಸ್ಬೇಕು, ಗಾಡಿ ಕಾಣ್ಬೇಕು.
ಎಣ್ಣೆ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಮೆಡಿಕಲ್ ಹೋಗಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಅದಾವಲ್ಲ ಇವು, ಇದು ಡಬಲ್ ಐಟೆಕ್ ಅಂತಂದೇಳಿ ಟಗರಿನ ಚಿತ್ರದ ಐತಲ್ಲ ಬಣ್ಣ. ಇದು ನೋಡ್ರಿ, ಇದು ಡಬಲ್ ಐಟೆಕ್. ಕೆಮ್ಮು ಮತ್ತು ಸಿಂಬಳ ಇಂಥದ್ದು ಏನಾರು ಇತ್ತಪ್ಪ ಅಂದ್ರೆ ಅದಕ್ಕೆ ವರ್ಕ್ ಆಗುತ್ತೆ. ಇದು ಹುಲ್ಗಾಡ್ ಅಂತಂದೇಳಿ, ಹುಲ್ಗಾಡು ನೋಡೇ ಇರ್ತೀರಿ ನೀವೆಲ್ಲ. ಹುಲ್ಗಾಡು ನೋಡಿ ಸ್ನೇಹಿತರೆ, ಇದು ನೋಡ್ರಿ, ಕನ್ನಡದಾಗ ಐತೆ ಅಕ್ಷರ ನೋಡ್ಬೋದು, ಹುಲ್ಗೋಡು. ಇದು ನೋಡ್ರಿ, ಇದೊಂದು ಜಂತುನಾಶಕನ. ಇದಕ್ಕೇನೋ ಭಾರಿ ಮಸ್ತ್ ಮೇಯ್ತೇವೆ ಅಂತೇಳಿ ನನ್ನ ಹಾಕೋರಿದ್ರೆ ತಗೊಂಡೋಗಿ ಯೂಸ್ ಮಾಡಿರಿ. ಈಗ ಮುಂಗಾರಿ ಸೀಸನ್ ಎಲ್ಲ ಸ್ನೇಹಿತರೆ, ಹಂಗಾಗಿ ಭಾರಿ ಮೇಯ್ತೇವೆ ಅಂತ ಹೇಳಿ ನನ್ನ. ಇದು ಜಿಗ್ಬ ಲಿಕ್ವಿಡ್ ನೋಡಿ ಸ್ನೇಹಿತರೆ, ಇಲ್ಲಿ ಐತಲ್ಲ, ಕಂದಾಕ ಕುರಿಗಳಿಗೆ ಬರ್ತದೆ.
ನಾಳೆ ನಮ್ಮ ವಿರೂಪಾಪುರ. ಏಸದ ಕುರಿ?
ಇದು ನೋಡಿ ಸ್ನೇಹಿತರೆ, ಇದು ಪೈನಾಪ್ ಪಾರಕ್ ಅಂತಂದೇಳಿ ಹಳೆಯ ಕಂಪ್ನಿ. ಇದು ಟಾನಿಕ್ ಆಗಿರ್ಬೋದು ಇದೊಂದು. ನೋಡ್ರಿ, ಎಲ್ಲ ಥರದ ಔಷಧಿಗಳು ಸಿಗ್ತಾವೆ. ಇದು ಮೆಡಿಕಲ್ ಎಲ್ಲಿ ಐತಪ್ಪ ಅಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ ಅಂಬೇಡ್ಕರ್ ಸರ್ಕಲ್ನಾಗ ಐತಿ ನೋಡಿ ಸ್ನೇಹಿತರೆ. ಇದು ಗಂಗೋತ್ರಿ ರೂಟಿಗೆ ಐತಿ. ಸ್ವಲ್ಪ ಒಳಗೆ ಬಂದ್ರೆ ಅಲ್ಲಿ ಸಿಗತೈತಿ ನೋಡಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಥರದ ಔಷಧಿಗಳು ಇಲ್ಲಿ ಸಿಗ್ತಾವ. ನಿಮಗೆ ಬೇಕಾತಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ.
ವಿಡಿಯೋ.
ಸೀದಾ ಬಂದು ಮೆಡಿಕಲ್ಗೆ ಬಂದು ಒಯ್ಯಿರಿ. ನಮಗೆ ನಂಬರ್ ಹಾಕಿರ್ತೀವಿ, ಬೇಕಂದ್ರೆ ಕೊಡ್ತೀವಿ. ನೋಡ್ರಿ, ಇದು ಲಿವರ್ ಟಾನಿಕ್, ಕುರಿ ಈಟಾರ ತಂಪಾಕ ಹಾಕ್ತಾರೆ. 320 ರೂಪಾಯಿ ಐತಿ, ನೋಡಿ ಹಾಕ್ತೇನೆ ನಾನು. ಇದು ನೋಡ್ರಿ, ಈಗ ತೋರ್ಸಿನದ ಎಣ್ಣಿನ ಅಂದ್ರೆ ಯಾಕಪ್ಪ ಅಂದ್ರೆ ಒಳ್ಳೆ ತೋರ್ಸಕಂತೀನಿ ಅಂದ್ರೆ ಅವಾಗ ರೇಟ್ ತೋರಿಸಲಿಲ್ಲ ಸ್ನೇಹಿತರೆ, ಹಂಗಾಗಿ ಒಳ್ಳೆ ತೋರ್ಸಕಂತೀನಿ. ನೋಡ್ರಿ, ರೇಟ್ ಐತಿ ನೋಡ್ರಿ, ರೇಟ್ ಇದು ನೋಡಿ ಹಾಕ್ತಾನೆ. ಬಂದು ಮೆಡಿಕಲಿಗೆ ಬಂದು ತಗೊಂಡವ್ರಿ ಸ್ನೇಹಿತರೆ. ನೋಡ್ರಿ, ಇದ್ರ ರೇಟ್ 240 ಐತಿ ನೋಡಿ ಸ್ನೇಹಿತರೆ, ಜಿಗ್ಬೋದ. ಇವು ಉಲ್ಗೋಡ ಸ್ನೇಹಿತರೆ, ಉಲ್ಗೋಡ ಯಾವ ಥರ ಅದಾವ ಅಂತ ನೋಡ್ಬೋದು ನೀವು. ಇದ್ರ ರೇಟ್ ಏಟ್ ಐತಪ್ಪ ಅಂದ್ರೆ 2050 ರೂಪಾಯಿ ಐತಿ ನೋಡಿ ಸ್ನೇಹಿತರೆ. ನೋಡಿ ಹಾಕ್ತಾರೆ ಅಣ್ಣ, ಬಂದು ಕಾಂಟ್ಯಾಕ್ಟ್ ಮಾಡಿರಿ. ಇದು ನೋಡಿ ಸ್ನೇಹಿತರೆ, ಇದು ಟಾನಿಕ್ ಇದೆ, ಕುರಿ ಮೇಯಕ್ಕೆ ಹಾಲಿಗೆ ಭಾರಿ ಮಸ್ತ್ ವರ್ಕ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡ್ರಿ, ಇದೊಂದು ಯಾವ್ದು ತಂದು ಯೂಸ್ ಮಾಡ್ತಾರಂತೆ ಒಬ್ಬತ್ತು ಸಹಕಾರ ಹೇಳಿದ, ಹಂಗಾಗಿ ವಿಡಿಯೋ ಮಾಡಿದ್ನಿ. ಇದು ಕ್ಯಾಲ್ಸಿಯಂ ಟಾನಿಕ್ ಸ್ನೇಹಿತರೆ, ನೋಡ್ಬೋದು ನೀವು, ಕ್ಯಾಲ್ಸಿಯಂ ಟಾನಿಕ್ ಇದೆ. ನೋಡ್ರಿ ಯಾವ ಥರ ಐತಿ, ರೇಟನ್ನು ನೋಡ್ಕೇರಿ. ನೋಡ್ರಿ, ಈ ಥರ ಐತಿ. ಕುರಿ ಮರಿ ಆಡು ಎಮ್ಮೆ ಆಕಳು ಎಲ್ಲದಕ್ಕೂ ಬರುತ್ತೆ. ಇದು ಪೈನ ಕೂರು ಸೂಪರ್ ವಯಸ್ಸು ಏನಂತ ಐತಿ ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು. ಇದೊಂದು ಟಾನಿಕ ನೋಡ್ರಿ, ಇದು ಟಗರುಗಳಿಗೆ ಹಾಕೋದು, ಟಗರು ಮರಿ ಮತ್ತು ಕುರಿಗಳಿಗೆ ಎಲ್ಲದಕ್ಕೂ ಬರ್ತೈತೆ ನೋಡಿ ಸ್ನೇಹಿತರೆ. ಇದು ಟಾನಿಕನ ಎಲ್ಲ ಥರದ ಔಷಧಿ ಸಿಗ್ತಾವೆ ನೋಡ್ಬೋದು. ರೇಟ್ನ ಹಂಗದಾವ, ಬೇಕಂದ್ರೆ ತಗೊಂಡು ಹೋಗ್ಬೋದು ನೀವು ಬಂದು.
ನೋಡಿರಿ, ಇದು ಜನಕ್ಷಿ ಕಂಪ್ನಿದ ಲಿವಿ PPN ಅಂತ ಐತೆ ನೋಡಿ ಸ್ನೇಹಿತರೆ, ಹೆಸರು ಗೊತ್ತಾಗಲ್ಲ. ಜನಕ್ಷಿ ಕಂಪ್ನಿ ನೋಡಿ ಸ್ನೇಹಿತರೆ.
5 ಲೀಟ್ರ್.
ಇದು ಬ್ರೂಟಾನ್ ನೋಡಿ ಸ್ನೇಹಿತರೆ, ವೆಟ್ ಕಂಪ್ನಿದಾಗಿರ್ಬೇಕು ಬ್ರೂಟಾನ್ ನೋಡ್ರಿ. 5 ಲೀಟ್ರ್ನೂ ಸಿಗ್ತಾವ, 2 ಲೀಟ್ರು, 1 ಲೀಟ್ರು, ನಿಮ್ಗೆ ಯಾವ ಥರ ಅನುಕೂಲ ಬರ್ತಾ, ನಿಮ್ಮ ಕುರಿ ಎಷ್ಟು ಅದಾವ ಅನ್ನೋದು ಅದ್ರ ಮೇಲೆ ಎಲ್ಲದಕ್ಕೆ ಔಷಧಿ ಸಿಗುತ್ತೆ ನೋಡಿ ಸ್ನೇಹಿತರೆ.
ಇದು ನೋಡ್ರಿ ಗೋಬಿ ಪ್ಲಸ್ ಅಂತಂದೇಳಿ.
ಇದು ಬೋವಿ ಪ್ಲಕ್ಸ್ ಅಂತ ಐತೆ ನೋಡಿ, ಕನ್ನಡದಾಗ ಐತೆ ನೋಡಿ ಸ್ನೇಹಿತರೆ. ಇದು 5 ಲೀಟ್ರಿಂದ ನೋಡಿ ಸ್ನೇಹಿತರೆ. ಇದು ರೇಟ್ ಎಷ್ಟೈತಪ್ಪ ಅಂತಂದ್ರೆ ಇದು ಸ್ನೇಹಿತರೆ 1575 ರೂಪಾಯಿ ಐತೆ ನೋಡಿರಿ 5 ಲೀಟ್ರಿಂದ ಬೋವಿ ಪ್ಲಕ್ಸ್ ನೋಡ್ಬೋದು ನೀವು. ಇದನ್ನ ಹಾಕ್ತಪ್ಪ ಅಂದ್ರೆ ಕುರಿ ಭಾರಿ ಮಸ್ತ್ ಮೇಯ್ತವೆ ಸ್ನೇಹಿತರೆ, ಕಡ್ದು ಮೇಯ್ತವ, ಕುರಿ ಮಿಂಚು ಬರ್ತೈತಿ, ತೂಕ ಹಿಡಿತೈತಿ. ಬೋವಿ ಪ್ಲಕ್ಸ್ ಅಂತಂದು ಐತಲ್ಲ, ತಗೊಂಡೋಗಿ ಯೂಸ್ ಮಾಡೋರಿದ್ರೆ ನೋಡಿರಿ. ಎಣ್ಣೆ ಅಲ್ಲಿ ಯೂಸ್ ಮಾಡಿದ್ವಿ ನಾವು, ಮತ್ತೆ ಹೇಳಿ ತಗೊಂಬಂದು ಹಾಕ್ಬೇಕಂತ ತಂದಿದ್ದೀವಿ ಸ್ನೇಹಿತರೆ. ಇದು ನೋಡಿರಿ, ಇದೊಂದು ಕ್ಯಾಲ್ಸಿಯಂ ಟಾನಿಕ್ ನೋಡಿ ಸ್ನೇಹಿತರೆ. ಇದು ಜನಾಕ್ಷಿ ಕಂಪ್ನಿದು ನೋಡಿರಿ, ಜನಾಕ್ಷಿ ಕಂಪ್ನಿ ಟಾನಿಕ್. ಕುರಿ ಇದು ಹಾಲಿಗೆ ಮೇಯಕ್ಕೆ ಈ ಮುಂಗಾರು ಸೀಸನ್ಗೆ ಹಾಕಿದ್ರೆ ಭಾರಿ ಮಸ್ತ್ ವರ್ಕ್ ಮಾಡಿದ್ರೆ ಕುರಿ ಬೇಸ್ ಮೇಯ್ತಿ ನೋಡಿ ಸ್ನೇಹಿತರೆ. ಇದೊಂದು ಕ್ಯಾಲ್ಸಿಯಂ ಟಾನಿಕ್ ನೋಡಿ ಸ್ನೇಹಿತರೆ, ಇದನ್ನು ಕ್ಯಾಲ್ಸಿಯಂ ಟಾನಿಕ್, ಇದು 5 ಲೀಟ್ರಿದ್ದ ನೋಡಿರಿ. ಎಲ್ಲ ಸೂಪರ್ ಕ್ವಾಲಿಟಿ ಕ್ಯಾಲ್ಸಿಯಂ ಟಾನಿಕ್ ಅದಾವ. ಬೇಕಂದವರು ಕರೆ ಮಾಡಿರಿ, ಸೀದಾ ಮೆಡಿಕಲಿಗೆ ಬಂದು ತಗೊಂಡೋಗ್ರಿ. ನೋಡಿರಿ, ಇದೊಂದು ಕ್ಯಾಲ್ಸಿಯಂ ಟಾನಿಕನ ಎಲ್ಲ 5-5 ಲೀಟ್ರ್ ಅದಾವ ನೋಡಿ ಹಾಕ್ತಾನೆ ಸಾವ್ಕಾರ. ಬಂದು ಕಾಂಟ್ಯಾಕ್ಟ್ ಮಾಡ್ರಿದ್ರೆ ಅಂಗಡಿಗೆ ಬಂದು ತಗೊಂಡು ಹೋಗ್ಬೋದು. ನೋಡಿರಿ ಯಾವ ಥರ ಅದಾವ ಅನ್ನೋದು ನಿಮ್ಗೆ ತೋರ್ಸಕ್ಕಂತೀನಿ. ಎಲ್ಲ ಮೆಡಿಕಲ್ಲಾಗ ಹೋಗಿ ಮೆಡಿಕಲಿಗೆ ಬಂದು ವಿಡಿಯೋ ಮಾಡಕ್ಕಂತೀವಿ ನೋಡಿ ಸ್ನೇಹಿತರೆ ನಾವು. ನೋಡಿರಿ, ಇದು ರೇಟ್ 500 ಎಷ್ಟೈತೆ ನೋಡಿ ಸ್ನೇಹಿತರೆ. ನೋಡಿರಿ, ಎಲ್ಲ ಥರದ ಸ್ಟಾಕ್ ಮಾಲ್ ಎಲ್ಲ ಕಡೆ ಐತೆ ನೋಡಿರಿ.
ಹಾಂ,
ನಿಮ್ಗೆ ಯಾವ ಥರ ಔಷಧಿ ಬೇಕು, ಕುರಿಗೆ ರಕ್ತ ಕಮ್ಮಿ ಆದ್ರೆ ಅದಕ್ಕೆ ಅದಾವ, ಉಚ್ಚಿಂದ್ರ ಕೆಮ್ಮಿದ್ರೆ ಎಲ್ಲದಕ್ಕೂ ಔಷಧಿ ಅದಾವ.
ಅಂದ್ರೆ
ಕಾಂಟ್ಯಾಕ್ಟ್ ಮಾಡಿದ್ರೆ ಬಂದು ವಿಸಿಟ್ ಮಾಡಿರಿ ಮೆಡಿಕಲ್ಗೆ, ಎಲ್ಲ ನಿಮ್ಗೆ ಮಾಹಿತಿ ಕೊಡ್ತಾನೆ ನೋಡಿರಿ ಅಣ್ಣ. ನೋಡಿರಿ ಯಾವ ಥರ ಅದಾವ.
ಎಷ್ಟು ಬಿಡಿ, ಎಲ್ಲ ಐತಿ ನೋಡ, ಅದು ಬಂದ್ ಮಾಡಕ್ ಒಂದಿನ.
ಅಷ್ಟು ಕುರಿಗಳಿಗೆ ಯೂಸ್ ಮಾಡೋ ಔಷಧಿಗಳು ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೈತಲ್ಲ ವೀಕ್ ಆದ ಕುರಿಗಳಿಗೆ, ಅಂದ್ರೆ ರಕ್ತ ಕಮ್ಮಿ ಆಗಿ ಶಕ್ತಿ ಇಲ್ದಂಗೆ ಆಗಿ ಅಂಥ ಕುರಿಗಳಿಗೆ ಅಡ್ಡಾಡೋಕ್ಕೆ ಹಿಂಜರಿತಾರ ಅಂಥ ಕುರಿಗಳಿಗೆ ಬಳಸ್ಬೋದು ನೋಡಿ ಸ್ನೇಹಿತರೆ. ಅದು ನೋಡಿರಿ ಯಾವ ಥರ ಇದೈತಿ ನೋಡಿಕೇರಿ, ರಕ್ತ ಕಮ್ಮಿ ಆದ ಕುರಿಗಳಿಗೆ ಬಳಸುವ ಔಷಧಿ ನೋಡಿ ಸ್ನೇಹಿತರೆ. ನ್ಯೂಜೆಂಡ ಪ್ಲಸ್ ಅದ ನೋಡಿ ಸ್ನೇಹಿತರೆ, ಕದ್ದಬಾಯಿ ಬರೋವು.
ನಿಮ್ಮ ಗೌಡ ಫೋನ್ ಹಚ್ಚಿದ್ಯಾ ಕಡೆ.
ಇದು ನೋಡಿ ಸ್ನೇಹಿತರೆ, ಬ್ಲೂಟಾನ್ ನಮ್ಗೆ ಎಲ್ಲರಿಗೂ ಗೊತ್ತಿರ್ತೈತೆ. 5 ಲೀಟ್ರು, 2 ಲೀಟ್ರು ಎಲ್ಲ ಥರದ ಅದ ನೋಡಿ ಸ್ನೇಹಿತರೆ. ಇದು 5 ಲೀಟ್ರಿನ ನೋಡಿ ಸ್ನೇಹಿತರೆ. ಇದು ಬ್ಲೂಟಾನ್ ಮರಿಗಳ ತೂಕ ಹೆಚ್ಚಾಗಲು ಬಳಸುವ ಔಷಧಿ. ಇದು ರೇಟ್ ಏನೈತಪ್ಪ ಅಂದ್ರೆ 1800 ಐತಿ ನೋಡಿ ಸ್ನೇಹಿತರೆ. 1800 ಐತಿ. 4 ಲೀಟ್ರಿನ ನೋಡಿ ಸ್ನೇಹಿತರೆ. ಇದು ನೋಡ್ರಿ, ಇದು ಕ್ಯಾಲ್ಸಿಯಂ ಟಾನಿಕ. ದೊಡ್ಡ ದೊಡ್ಡ 5-5 ಲೀಟ್ರ್ನು ಅದ ನೋಡಿ ಸ್ನೇಹಿತರೆ ಎಲ್ಲ. ಇದು ಪಾನಕೂರು ನೋಡ್ಬೋದು ನೀವು.
ಎಷ್ಟ್ ಎಲ್ಲಿ ಮಾಡ್ತಾನ ಅಲ್ಲಿ ಮಾಡಿದ್ನ ಇಲ್ಲಿ ಮಾಡಿದ್ನ ಮತ್ತೆ
ಹಳೆ ಮಂದಿ ಬಳಸುವ ಔಷಧಿ. ಇದೊಂದು ಕ್ಯಾಲ್ಸಿಯಂ ಟಾನಿಕ ಅನಿಸ್ತೈತಿ ನೋಡಿ ಸ್ನೇಹಿತರೆ, ಇದು ಕ್ಯಾಲ್ಸಿಯಂ ಟಾನಿಕ. ಇದೊಂದು ನೋಡಿ ಸ್ನೇಹಿತರೆ, ಇದು ಯಾವ್ದು ಹೊಸ್ದಾಗಿ ಬಂದೈತಿ, ಇದೊಂದು ಭಾರಿ ಮಸ್ತ್ ಐತಿ ಅಂತ ಹೇಳ್ತಾರೆ. ತಗೊಂಬಂದು ಯೂಸ್ ಮಾಡಿದ್ರೆ ಯೂಸ್ ಮಾಡಿ ನೋಡ್ರಿ. ಇದೊಂದು ನೋಡ್ರಿ ಸ್ನೇಹಿತರೆ, ಇದೊಂದು ಔಷಧಿನ ಟಗರುಗಳಿಗೆ ಹಾಕ್ಬೋದು.
12,800. ಹಚ್ಚೈತೆ ನೋಡ, ಅಲ್ಲಿ ಹಚ್ಚೈತೆ ನೋಡು.
ಅಲ್ಲೊಂದು ಐತಿ ನೋಡು.
ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ಮಾಹಿತಿ ಕೊಡ್ತಿರ್ತಾರೆ ಸ್ನೇಹಿತರೆ.
ಅಲ್ಲೊಂದು ಐತಿ.
ಇದು ಲಿವರ್ ಟಾಸ್ ನೋಡಿ ಸ್ನೇಹಿತರೆ, ಸಣ್ಣ ಲಿವರ್ ಟಾಸ್ ಕುರಿಗಳ ಹೀಟಾದ್ರೆ ತಂಪಾಕ ಹಾಕೋ ಔಷಧಿ ನೋಡ್ರಿ. ಎಲ್ಲ ಕ್ಯಾಲ್ಸಿಯಂ ಟಾನಿಕ್ಕು, ಜಂತುನಾಶಕ ಎಲ್ಲ ಇದ್ದಾವೆ ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು. ಅದೇ 5 ಲೀಟ್ರು 10 ಲೀಟ್ರು ಹಿಂಗೆಲ್ಲ ಇದ್ದಾವೆ ನೋಡಿ ಸ್ನೇಹಿತರೆ. ನೋಡ್ರಿ, ಇವು ಮರಿಗಳಿಗೆ ಹಾಕುವ ಔಷಧಿ. ಇದು ನೋಡ್ರಿ ಸ್ನೇಹಿತರೆ, ನಾವು ಸಣ್ಣ ತೋರಿಸಿದ ಅದ ಬಾಟ್ಲಿನಿದೆ 10 ಲೀಟ್ರ್ ಐತಿ ನೋಡಿ ಸ್ನೇಹಿತರೆ.
ಕುರಿಗಾದ್ರ ಒಂದು ವರ್ಷ ಹಾಕ್ತೇನೆ ಕಾಕ.
ಇದು 10 ಲೀಟ್ರ್ ಎಷ್ಟೈತಪ್ಪ ಬೆಲೆ ಅಂದರೆ ಇದ್ರದ್ದು ಹೇಳ್ತೀನಿ ಸ್ನೇಹಿತರೆ.
10 ಲೀಟ್ರದ್ದು.
ನೋಡ್ರಿ, ಇದಕ್ಕೆ ಕುರಿ ಭಾರಿ ಮಸ್ತ್ ಮೇಯ್ತೇವೆ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. ಮೇಯೋದು, ಹಾಲು ಹಿಡಿಯೋದು, ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. ಅಂದ್ರೆ ಮೇಲೆ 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 ಒಂದು 4-5 ದಿನ ಹಾಕ್ಬೇಕು ನೋಡಿ ಸ್ನೇಹಿತರೆ. ಒಂದಿನ ಹಾಕಿಬಿಟ್ರೆ ನಡೆಯಂಗಿಲ್ಲ, ಅದನ್ನ ತಂದ್ರೆ 4 ದಿನ ಹಾಕ್ಬೇಕು ನೋಡಿ ಸ್ನೇಹಿತರೆ. ಇವು ನೋಡಿ ಸ್ನೇಹಿತರೆ, ಕುರಿಗಳಿಗೆ ಇವು ವೀಕ್ ಆದ ಕುರಿಗಳಿಗೆ ನ್ಯೂಟನ್ ಥರನೇ ಇವು. ಇದು ಭಾರಿ ಮಸ್ತ್ ಕೆಲಸ ಮಾಡ್ತೈತಿ ಇದು. ಒಂದು ಎರಡು ಮರಿ ಸಾಕಿರ್ತಾರೆ ಸ್ನೇಹಿತರೆ, ಟಗರು ಮರಿಗಳಿಗೆ ಹಾಕಬಹುದು. ಭಾರಿ ಮಸ್ತ್ ಮೇವಿನ ಕಮ್ಮಿ ಹಾಕಿದ್ರೆ ನಡಿತೈತೆ ಅವನು. ಇದು ನೋಡಿ ಸ್ನೇಹಿತರೆ, ಐರ್ಮೆಂಟೆನ್ ಇಂಜೆಕ್ಷನ್, ಇದು ವಿಟಮಿನ್ಸ್ ಪೌಡರ್ ಇದು. ಉಚಿಯೊಂದು ಮರಿಗಳಿಗಾಗಲಿ ಇಂಥವಕ್ಕೆ ವೀಕ್ ಆದ ಮರಿಗಳಿಗೆ ಬರುತ್ತೆ. ಇದು ಆಲ್ ಬ್ಯಾಂಡೇಜ್ ಜೆಲ್ ಅನಿಸುತ್ತೆ ನೋಡಿ ಸ್ನೇಹಿತರೆ. ನೋಡ್ರಿ, ಇದು ಯಾವ ಥರ ಐತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ ಎಲ್ಲ ನಿಮ್ಗೆ. ಆಲ್ ಬ್ಯಾಂಡೇಜ್ ಜೆಲ್ ಇದ್ರ ರೇಟ್ ನೋಡಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಈ ಥರ ಐತಿ ನೋಡಿ ಸ್ನೇಹಿತರೆ.
ಎಲ್ಲ ಮಾಡ್ಕೊಂಡ್.
ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.